NCI ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ PH Naikodi.
Talikote ತಾಲೂಕಿನ ಅಸ್ಕಿ ಗ್ರಾಮದಲ್ಲಿ ಸರ್ಕಾರಿ ಕೆರೆ ಹೂಳೆತ್ತುವುದು ಮತ್ತು ಒತ್ತುವರಿ ತೆರವು, ಕೆರೆ ನೀರು ತುಂಬುವುದು. ಈ ಮೊದಲು ಕೆರೆಯ ದಡದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ಪ್ರತಿಭಟನೆ ಮಾಡಲಾಗಿತ್ತು. ಮಾನ್ಯ ತಹಸೀಲ್ದಾರ್ ಹಾಗೂ ದಂಡಾಧಿಕಾರಿಗಳು ತಾಳಿಕೋಟೆ ಇವರು ಮತ್ತು ಕೆಬಿಜೆಎನ್ಎಲ್ ಅಧಿಕಾರಿಗಳು ಭೇಟಿ ಕೊಟ್ಟಿದ್ದರು, ಭರವಸೆ ನೀಡಿದ್ದರು. ಪ್ರತಿಭಟನೆಯ ಸ್ಥಳದಲ್ಲಿ 10 ದಿನಗಳ ಕಾಲಾವಕಾಶ ಕೇಳಿದ್ದರು. ನಂತರ ಕರ್ನಾಟಕ ರಾಜ್ಯ ರೈತ ಸಂಘದ ಪ್ರತಿಭಟನೆಕಾರರಿಗೆ ಸಭೆ ಕರೆದು ತಿಳಿಸುತ್ತೇನೆ ಎಂದು ಮಾನ್ಯ ತಹಸೀಲ್ದಾರರು ಅಧಿಕಾರಿಗಳು ತಿಳಿಸಿದರು. ಇಲ್ಲಿಯವರೆಗೆ ಯಾವುದೇ ಅಧಿಕಾರಿಗಳು ಸ್ಪಂದನೆ ಮಾಡಿಲ್ಲ. ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವಿವಿಧ ಎಲ್ಲಾ ಘಟನೆಗಳಿಂದ ಸಂಘಟನೆಗಳಿಂದ ಒಂದು ವಾರದಲ್ಲಿ ಅಸ್ಕಿ ಕೆರೆ ತುಂಬದಿದ್ದರೆ ತಾಳಿಕೋಟೆ ತಹಸೀಲ್ದಾರ್ ಆಫೀಸ್ ಮುಂದೆ ಉಗ್ರವಾದ ಹೋರಾಟ ಮಾಡುತ್ತೇವೆ ಎಂದು ಈ ಸಂದರ್ಭದಲ್ಲಿ ರೈತರು ತಿಳಿಸಿದರು. ರಾಜ್ಯ ರೈತ ಸಂಘದ ಗ್ರಾಮ ಘಟಕ ಅಧ್ಯಕ್ಷರು ಸಂಗನಗೌಡ ಎಸ್ ಬಿರಾದರ್, ತಾಲೂಕಾ ಅಧ್ಯಕ್ಷರು SY Walikar, ಅನಂತರ ಡಿ ಎಸ್ ಬಿರಾದರ್, ಶರಣ್ಗೌಡ ಶಿರಾಪುರ, ಬಸನಗೌಡ ಶಿರಾಪುರ, ಶರಣ್ಗೌಡ ಕೊನ್ಯಾ, ಸಾಹೇಬ್ಗೌಡ ಮೇಲಿನಮನಿ, ಎಂಕಪ್ಪ ಗುತ್ಯಾಳ್, ಗೌಡಪ್ಪಗೌಡ ಹಳಿಮನಿ, ಗುರುಸ್ವಾಮಿ ಹಿರೇಮಠ್, ಮಹದೇವಪ್ಪ ಚಟ್ನಳ್ಳಿ, ರಾಜು ಮಾದರ್, ಗೌಡಪ್ಪಗೌಡ ಟಕ್ಕಳಕಿ, ಮುತ್ತು ಹೂಗಾರ್, ದೇವೇಂದ್ರಗೌಡ ಬಿರಾದರ್, ಶಿವಣ್ಣ ಹೂಗಾರ್, ಸಂಗನಗೌಡ ಅರಕೇರಿ, ಅಣ್ಣಪ್ಪಗೌಡ ದಂಡಪ್ಗೌಡ್ ರೈತರು ಈ ಸಂದರ್ಭದಲ್ಲಿ ತಿಳಿಸಿದರು. ಜಿಲ್ಲಾ ವರದಿಗಾರರು ಮೆಹಬೂಬ್ ಬಾಷಾ ಮನಗೂಳಿ.
ಇದು ಅಸ್ಕಿ ಕೆರೆ. ನಾವು ಈಗಾಗಲೇ ಈ ಕೆರೆ ತುಂಬಲಕ ನಾವು ಹೋದ ವರ್ಷದಲ್ಲಿ ಮೇ ತಿಂಗಳಲ್ಲಿ ಸ್ಟ್ರೈಕ್ ಮಾಡಿದ್ದೆವು. ಸ್ಟ್ರೈಕ್ ಮಾಡಿದಾಗ ಕೆರೆ ಮೂರು ಕೆರೆಗಳು ಅಸ್ಕಿ, ಬೆಕಿನಾಳ ಮತ್ತು ಬೂದಾಳ ಕೆರೆಗಳನ್ನ ತುಂಬಿಸ್ತೀವಿ ಅಂತೇಳಿ ನಮ್ಮ ಸ್ಟ್ರೈಕ್ ಕುಂತವ್ರಿಗೆ ಈ ಸ್ಟ್ರೈಕ್ ಮಾಡಾಗ ಜಿಲ್ಲಾ ಅಧ್ಯಕ್ಷ ಸಂಗಮೇಶ್ ಸಗರ, ಹೋಬಳಿ ಅಧ್ಯಕ್ಷ ಭಾಷೆ ಮನಗುಳಿ ಮತ್ತು ಈ ಅಸ್ಕಿ ಘಟಕದ ಅಧ್ಯಕ್ಷ ಸಂಗನಗೌಡ ಅಮರಿಖೇಡ, ಈ ಅಸ್ಕಿಯಲ್ಲಿರುವಂಥ ರೈತ ಸಂಘದವರು, ಬೆಗ್ನಾಳ್ ರೈತ ಸಂಘದವರು ಎಲ್ಲರೂ ಕೂಡಿ ನಾವು 2 ದಿವಸ ನಾವು ಸ್ಟ್ರೈಕ್ ಮಾಡಿದೆವು. ಆ ತಹಸೀಲ್ದಾರ್ ಮೇಡಮ್ ಬಂದು ನಮ್ಗೆ ಆಶ್ವಾಸನೆ ಕೊಟ್ಟಳು. ಏನಂತ, ನಾ ತುಂಬಿಸ್ತೀನಿ, ಎಲ್ಲರನ್ನ ಕರೆದು ನಾ ಮೀಟಿಂಗ್ ಮಾಡ್ತೀನಿ, ನಿಮ್ಮ ಮೀಟಿಂಗ್ದಲ್ಲಿ ಎಲ್ಲ ಅವ್ರನ್ನ ನೀರಾವರಿ ಇಲಾಖೆಯವ್ರು ಕರೆಸ್ತೀವಿ ಅಂತ ಹೇಳಿ ಹೇಳಿದರು. ಅದ್ರ ತಕ್ಕಂತೆ ಅವ್ರು ನಡೀಲಿಲ್ಲ. ಇದು 24 ಎಕರೆ ಇದು ಕೆರೆ. ಈ ಕೆರೆಯಲ್ಲಿರುವಂಥ ಅತಿಕ್ರಮಣ ಜಮೀನು ಅದಾವ. ಅವ್ರು ರೊಕ್ಕ ತೊಗೊಂಡು ಸ್ಯಾಂಕ್ಷನ್ ಆಗಿದ್ದು ರೊಕ್ಕ ತೊಗೊಂಡಾರ. ಅವರು ಕಬ್ಜೆ ಬಿಡ್ಲಕ್ಕೆ ತಯಾರಿಲ್ಲ. ಅದನ್ನು ಮಾಡಿಸ್ಕೊಡ್ತೀವಿ ಅಂದ್ರೆ ಅದನ್ನು ಮಾಡಿಸ್ಲಿಲ್ಲ. ಅದಕ್ಕಾಗಿ ನಮ್ಮ ಅಸ್ಕಿ ಕೆರೆಗೆ ಇಲ್ಲಿ ನೀರು ತುಂಬಿದ್ರೆ ಕೆಳಗಿದ್ದಂಥ ಬಾವಿಗಳಿಗೆ ಜಲಾವೃತ ಆಗ್ತವೆ. ಅದಕ್ಕೆ ಒಳ್ಳೆಯ ಒಂದು ಜನ ಜಾನುವಾರುಗಳಿಗೆ ನೀರು ಕುಡ್ಲಿಕ್ಕೆ ಅನುಕೂಲ ಆಗ್ತದೆ. ಅದಕ್ಕಾಗಿ ಒಂದು ವೇಳೆ ಒಂದು ವಾರದಲ್ಲಿ ಇವ್ರು ಕೆರೆ ತುಂಬಿಸ್ಲಿಲ್ಲ ಅಂದ್ರೆ ನಾವು ಅಸ್ಕಿ ತಾಳಿಕೋಟಿ ತಹಸೀಲ್ದಾರ್ ಆಫೀಸ್ ಮುಂದೆ ಉಗ್ರವಾದ ಹೋರಾಟವನ್ನು ನಾವು ರೈತ ಸಂಘದವ್ರು ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ನಿಮ್ಮ ಹೆಸರು ಸರ್?
ನನ್ನ ಹೆಸರು ಶ್ರೀಶೈಲ ವಾಲಿಕರ್, ತಾಳಿಕೋಟಿ ರೈತ ಸಂಘದ ಅಧ್ಯಕ್ಷರು.
ಈ ಅಸ್ಕಿ ಕೆರೆ ತುಂಬುವ ಸಲುವಾಗಿ ನಾವು ಹೋದ ಸಲ ಸ್ಟ್ರೈಕ್ ಮಾಡಿ ಇದು ಮುಷ್ಕರ ಮಾಡಿದೆವು. ಅದಕ್ಕೆಲ್ಲ ಆಫೀಸರ್ಗಳು ಬಂದು ನಮಗೆ ಆಶ್ವಾಸನೆ ಕೊಟ್ಟು ಹೋದರು. ಆದರೆ ಇನ್ನೂ ತನಕ ಏನೂ ಕಾರ್ಯಗತ ಆಗಿಲ್ಲ. ಅದಕ್ಕೆ ಇಲ್ಲಿ ಹಳ್ಳಕ್ಕೆ ಮೇನ್ ಒಂದು ವಾಲ್ ಕುಂದರ್ಸ್ಬೇಕು. ಆ ಹಳ್ಳಕ್ಕೆ ಕುಂದರ್ಸಿದ್ರೆ ಅದು ನೀರು ಕೆರೆಗೆ ಬರ್ತವೆ. ಅದು ಇನ್ನೊಂದು ಈ ಕೆರೆ ಒತ್ತುವರಿ ಅನ್ನೋದು ಎಲ್ಲ ಕ್ಲಿಯರ್ ಮಾಡಬೇಕು. ಕ್ಲಿಯರ್ ಮಾಡಿ ನಮಗೆ ಒಂದು ಸ್ಪಷ್ಟ ಚಿತ್ರಣ ಕೊಟ್ರೆ ನಾವು ಮುಂದಿಂದು, ಇಲ್ಲ ಕೊಡಲಿಲ್ಲ ಅಂದ್ರೆ, ಒಂದು ವಾರದಾಗ ಮಾಡಲಿಲ್ಲ ಅಂದ್ರೆ ನಾವು ಇಲ್ಲಿ ಮುಷ್ಕರ ತಹಶೀಲ್ದಾರ್ ಆಫೀಸಿನ ಮುಂದೆ ಮುಷ್ಕರ ಕುಂದ್ರಲಕ್ಕ ನಾವು ಎಲ್ಲ ರೆಡಿ ಮಾಡಿಕೊಡ್ತೀವಿ ಅಂತ.
ತಮ್ಮ ಹೆಸರು?
ನನ್ನ ಹೆಸರು ಸಂಗನಗೌಡ ಅಮರ್ಖೇಡ್ ಅಂತ.